ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ ಖಾನಾಪುರದಲ್ಲಿ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವಿವಿಧ ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿ ಜಾಲಿ ಬೆಂಚಿ ವಲಯದ ಸಿಆರ್ಪಿ ನೀಲಕಂಠನವರು ಮಾತನಾಡುತ್ತಾ, ಈ ಶಾಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಬಹುಮುಖ ಪ್ರತಿಭೆಯ ಕ್ರಿಯಾಶೀಲ ಶಿಕ್ಷಕರಾಗಿರುತ್ತಾರೆ. ಪ್ರತಿ ವರ್ಷ ಅವರು ತಮ್ಮ ತಂದೆಯವರ ಹೆಸರಿನ ಮೇಲೆ ಎಸ್ಎಸ್ಎಲ್ಸಿಯಲ್ಲಿ ಹತ್ತು ವರ್ಷಗಳಿಂದಲೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ ಸನ್ಮಾನಿಸಿಕೊಂಡು ಬರುತ್ತಿದ್ದಾರೆ. ಈಗ ಅವರ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಸ್ಮರಣಾರ್ಥ ಒಂದು ತೊಲೆ ಬೆಳ್ಳಿಯನ್ನ ಇಬ್ಬರು ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದ ಕುಮಾರಿ ಪಲ್ಲವಿ ಹೂಗಾರವರಿಗೆ, ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ ಶ್ರೀಧರ್ ಅವರಿಗೆ ಬಹುಮಾನ ನೀಡುತ್ತಿರುವುದು ಮೆಚ್ಚುವಂತದ್ದು. ಹಿಂದೆ ನಾನು ಈ ಶಾಲೆಗೆ ಶಿಕ್ಷಣ ಅಧಿಕಾರಿಗಳೊಂದಿಗೆ ಬಂದಾಗ ಅವರು ಮಾತು ಕೊಟ್ಟಿದ್ದರು. ಆ ಮಾತಿನಂತೆ ನಡೆದುಕೊಂಡಿದ್ದಾರೆ. ಬಿರಾದಾರ್ ಗುರುಗಳ ಕುಟುಂಬದವರಿಂದ ಇಂತಹ ಒಳ್ಳೆಯ ಕೆಲಸವಾಗುತ್ತಿದೆ. ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರ ಕಾರ್ಯ ನಮ್ಮ ಶಿಕ್ಷಣ ಇಲಾಖೆಗೆ ಮಾದರಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಕುರಿತು ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿಯವರು ಮಾತನಾಡಿ, ಬಿರಾದರ್ ಸರ್ ಅವರು ಕೆಲ ದಿನಗಳಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ನೂರು ಕಂಪಾಸ್ ಮತ್ತು ನೋಟ್ಬುಕ್ಗಳನ್ನ ಉಚಿತವಾಗಿ ಕೊಡಿಸಿದರು. ಅವರು ನಮ್ಮ ಶಾಲೆಗೆ ಬಂದ ಮೇಲೆ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಅವರು ಶಾಲೆ ಮೇಲೆ ಇಟ್ಟಿರುವ ಅಭಿಮಾನದ ಬಗ್ಗೆ ತುಂಬಾ ವಂದನೆಗಳು. ವಿಶೇಷವಾಗಿ ಇವತ್ತು ಅವರ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಸ್ಮರಣಾರ್ಥವಾಗಿ ಕಳೆದ ಸಲ ಅವರು ಶಾಲಾ ವಿದ್ಯಾರ್ಥಿಗಳಿಗೆ ಕೊಟ್ಟ ಮಾತಿನಂತೆ ಒಂದು ತೊಲೆ ಬೆಳ್ಳಿಯನ್ನ ಇಬ್ಬರು ವಿದ್ಯಾರ್ಥಿಗಳಿಗೆ ಕೊಟ್ಟು ಎಲ್ಲಾ ಶಿಕ್ಷಕರ ಸಮ್ಮುಖದಲ್ಲಿ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷ ಮತ್ತು ಸ್ಫೂರ್ತಿದಾಯಕ ವಿಷಯವಾಗಿದೆ. ಪಲ್ಲವಿ ಹೂಗಾರ್ ಇಡೀ ಶಾಲೆಗೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾಳೆ. ಶ್ರೀಧರ್ ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ್ದಾನೆ. ಬಿರಾದಾರ್ ಪ್ರತಿ ವರ್ಷ ಶಾಲೆಯ ಒಂದೊಂದು ತರಗತಿಯನ್ನು ದತ್ತಕ್ಕೆ ತೆಗೆದುಕೊಂಡು ಅಂದ ಚಂದ ಮಾಡಿಸುತ್ತಾ ಬಂದಿದ್ದಾರೆ. ಆ ದೇವರು ಅವರಿಗೆ ಒಳ್ಳೆಯ ಸಂಪತ್ತನ್ನ ನೀಡಲಿ. ಇನ್ನು ಅವರು ನಮ್ಮ ಶಾಲೆಗಾಗಿ ಸಾಮಾಜಿಕ ಸೇವಾ ಕಾರ್ಯಗಳನ್ನ ಮುಂದುವರಿಸಲಿ. ಬಿರಾದಾರ್ ಸರ್ ಅವರು ನಮ್ಮ ಶಾಲೆಯ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಅಪಾರ ಅಭಿಮಾನವನ್ನ ಹೊಂದಿದ್ದಾರೆ. ಎಲ್ಲಾ ಟೀಚರ್ ಇಂತಹ ಕೆಲಸಗಳಲ್ಲಿ ಕೈಜೋಡಿಸಬೇಕೆಂದು ಹೇಳಿದರು. ಕಾರ್ಯಕ್ರಮವನ್ನ ಕುರಿತು ಶಾಲೆಯ ಕನ್ನಡ ಶಾಲಾ ಶಿಕ್ಷಕರು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ದಾನಿಗಳಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ನಮ್ಮ ತಂದೆಯವರು ನಮ್ಮ ಜೊತೆಗಿಲ್ಲ. ಅವರು ಹಾಕಿಕೊಟ್ಟ ಮಾರ್ಗದರ್ಶನ ನನ್ನ ತಾಯಿಯ ಆಶೀರ್ವಾದ, ನಮ್ಮ ಸಹೋದರ ಸಹಕಾರ, ನನ್ನ ಧರ್ಮಪತ್ನಿಯ ಸಹಾಯ ಜೊತೆಗೆ ಈ ಶಾಲೆಯ ಶಿಕ್ಷಕ ವೃಂದದವರ ಸಹಕಾರ ಇಂತಹ ಕೆಲಸಗಳಿಗೆ ನನಗೆ ಪ್ರೇರಣೆ ನೀಡುತ್ತದೆ. ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿಯವರ ಮಾರ್ಗದರ್ಶನ ವಲಯದ ಸಿಆರ್ಪಿ ನೀಲಕಂಠ ಅವರ ವಿಚಾರಗಳು ಇಂತಹ ಕೆಲಸಗಳಿಗೆ ನನಗೆ ಪ್ರೋತ್ಸಾಹ ನೀಡುತ್ತವೆ. ಗುರು ಹಿರಿಯರ ಆಶೀರ್ವಾದದಿಂದ, ನನ್ನ ತಂದೆ ತಾಯಿಯವರ ಆಶೀರ್ವಾದದಿಂದ ನಮ್ಮ ಕುಟುಂಬದ ಉತ್ತಮವಾಗಿ ಇದೆ. ಮುಂದಿನ ದಿನಗಳಲ್ಲಿ ಸಹ ಪ್ರತಿ ವಿಷಯದಲ್ಲೂ ವಿದ್ಯಾರ್ಥಿಗಳು ನೂರಕ್ಕೆ ನೂರು ತೆಗೆದುಕೊಂಡಿದ್ದರೆ ಆ ವಿದ್ಯಾರ್ಥಿಗಳಿಗೂ ಒಂದು ತೊಲೆ ಬೆಳ್ಳಿಯನ್ನ ಕೊಡುತ್ತೇನೆ ಎಂದು ಹೇಳಿದರು. ಶಾಲಾ ಮುಖ್ಯ ಗುರುಗಳು, ಎಸ್ಡಿಎಂಸಿಯ ಅಧ್ಯಕ್ಷರಾದ ಖಾನಾಪುರದ ಎಸ್ಡಿಎಂಸಿ ಸದಸ್ಯರಾದ ಎಚ್ ವೀರೇಶ್ ಹೂಗಾರ್ ಮತ್ತು ದೊಡ್ಡ ಹನುಮಯ್ಯ ನಾಯಕ್ ಸೇರಿದಂತೆ ಎಲ್ಲರೂ ಪಲ್ಲವಿ ಹೂಗಾರ್ ಮತ್ತು ಶ್ರೀಧರ್ ಇವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕಿಯರಾದ ಶ್ರೀಮತಿ ನಫೀಜಾ ಅಂಜುಮ್, ಶ್ರೀಮತಿ ವೀಣಾ ಕುಲಕರ್ಣಿ, ಶ್ರೀಮತಿ ಸಾವಿತ್ರಿ, ಶ್ರೀಮತಿ ಶಿವಲೀಲಾ, ಶ್ರೀಮತಿ ಪದ್ಮಾವತಿ, ಶ್ರೀಮತಿ ಸರಸ್ವತಿ ಜೊತೆಗೆ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ಪ್ರಭಾರಿ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಪರಶುರಾಮ್ ಹುಜರತಿ ಕಾರ್ಯಕ್ರಮವನ್ನ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದರು. ಕುಮಾರಿ ಗೀತಾ ಸ್ವಾಗತಿಸಿದರು. ಕುಮಾರಿ ದಿವ್ಯಶ್ರೀ ವಂದಿಸಿದಳು. ಮಕ್ಕಳು ಸಾಮೂಹಿಕ ಪ್ರಾರ್ಥನೆ ಮಾಡಿದರು.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಕ್ರಿಯಾಶೀಲರು ಹಾಗೂ ಬಹಳಷ್ಟು ಬಹುಮುಖ ಪ್ರತಿಭೆಯನ್ನು ಹೊಂದಿ ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿದಂಥ ಬಹಳಷ್ಟು ಆತ್ಮೀಯರಾದಂಥ ಶ್ರೀಯುತ ಬಿರಾದರ್ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ನಮ್ಮರವರು ನಮ್ಮ ಶಾಲೆಯಲ್ಲಿ ಪ್ರಥಮ ಬಂದಂಥ ಮಕ್ಕಳಿಗೆ ಒಂದು ತೊಲೆ ಬೆಳ್ಳಿಯನ್ನು ಕೊಡ್ತೇವೆ ಅಂತ ಹೇಳಿದಾಗ ಅವತ್ತು ನಾನು ಕೂಡ ಈ ಶಾಲೆಗೆ ಬಂದಿದ್ದೆ. ಅವತ್ತು ನಮ್ಮ ಬಿ ಒ ಸರ್ ಅವರಿದ್ರು, ಅವ್ರ ಜೊತೆಗೆ ನಾವು ಕೂಡ ಬಂದಿದ್ದೀವಿ. ಬಹುಶಃ ಹಾಲಲ್ಲಿ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಅವತ್ತಿನ ದಿನ ಅವರು ನಮ್ಮೆಲ್ಲರ ಎದುರಿಗೆ, ಎಲ್ಲ ಮಕ್ಕಳ ಎದುರಿಗೆ ಅವರು ಏನಾದ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯಲ್ಲಿ ಯಾರು ನೂರಕ್ಕೆ ನೂರು ಅಂಕವನ್ನು ಯಾವುದೇ ವಿಷಯದಲ್ಲಾಗಿರ್ಬೋದು ತಗೊಂಡವರಿಗೆ ನಾನು ಆ ಬಂಗಾರ ಮತ್ತು ಬೆಳ್ಳಿಯನ್ನು ಕೊಡ್ತೇನೆ ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು. ಅದು ಅವರು ಭವಿಷ್ಯ ನಾವೆಲ್ಲರೂ ಮರ್ತು ಹೋಗಿದ್ದೀವಿ ಅದನ್ನ. ಆದ್ರೆ ಸರ್ ಅವರು ಅದನ್ನೇನು ಮಾಡಿದ್ದಾರೆ ನೆನಪಿಟ್ಕೊಂಡು ಅವ್ರು ಹೇಳಿದಂತ ಒಂದು ಕಾರ್ಯವನ್ನು ವಿದ್ಯಾರ್ಥಿಗಳು ಇವತ್ತು ಮಾಡಿದ್ದಾರೆ. ಇದಕ್ಕೆ ನಾನು ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಇದು ಈ ಈ ಒಂದು ಬೆಳ್ಳಿ ಕೊಡುವಂಥದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಒಂದು ಸ್ಫೂರ್ತಿದಾಯಕ ವಿಷಯ ಆಗಿದೆ. ಯಾಕಂದ್ರೆ ಇವತ್ತಿನ ದಿನ ನಾವು ತಂತ್ರಜ್ಞಾನದ ಕ್ರಾಂತಿಯಿಂದಾಗಿ ಇವತ್ತು ಮಲ್ಟಿಮೀಡಿಯಾ ಇದೆ, ಮೊಬೈಲ್ ಇದೆ, ಇನ್ಸ್ಪಿರೇಷನ್ ಬೋಧನೆಗಳು ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿಗೆ ಇದು ಇನ್ಸ್ಪಿರೇಷನ್ ಆಗುವಂತೆ ಬಹಳಷ್ಟು ಮಾತಾಡ ಮಾತಾಡೋರು ಸಿಗ್ತಾರೆ, ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳೋರು ಸಿಗ್ತಾರೆ. ಆದ್ರೆ ಕೃತಿ ಮಾಡಿ ತೋರಿಸುವವರು ಬಹಳ ಕಡಿಮೆ ಇದ್ದಾರೆ ಇವತ್ತು. ಯಾಕಂದ್ರೆ ಮಾತು ಹೇಳ್ಬೇಕಂದ್ರೆ ಬರೇ ಬಾಯಿ ಒಂದಿಷ್ಟು ಜ್ಞಾನ ಇದ್ರೆ ಸಾಕು, ಕೆಲಸ ಮಾಡ್ಬೇಕಂದ್ರೆ ಶ್ರಮ ಬೇಕಾಗ್ತದೆ, ಬಹಳಷ್ಟು ರೀತಿಯ ಶ್ರಮ ಬೇಕಾಗ್ತದೆ. ಅದಕ್ಕೆ ಒಂದು ಮನ ಅವರ ಮನಸ್ಸು ಇಚ್ಛೆ ಬೇಕಾಗ್ತದೆ. ಹಿಂಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಇದು ಒಂದು ಈ ಪ್ರಸ ಈ ಒಂದು ಬಳ್ಳಿ ಬೆಳ್ಳಿಯ ಒಂದು ಪುರಸ್ಕಾರ ನೀಡುವಂಥದ್ದು ಇವತ್ತು ಈ ಪಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ನಮ್ಮ ಮುಂದೆ ಹೋಗ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಇದು ಒಂದು ಸ್ಫೂರ್ತಿದಾಯಕ ಆಗ್ತಾ ಇದೆ. ನಾವು ಕೂಡ ಈ ರೀತಿಯಾಗಿ ನೂರಕ್ಕೆ ನೂರು ಅಂಕ ಪಡಿಬೇಕು ಅಂತಕ್ಕಂಥ ಒಂದು ಛಲ ನಮ್ಮೆಲ್ಲಾ ವಿದ್ಯಾರ್ಥಿಗಳಲ್ಲಿ ಇದು ಮೂಡಿಸುತ್ತದೆ. ಈ ಕಾರಣಕ್ಕಾಗಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು, ಉತ್ತಮವಾದ ಪುರಸ್ಕಾರವನ್ನು ಆಯೋಜನೆ ಮಾಡಿದಂತಹ ಈ ಶಾಲೆಯ ಆ ಶ್ರೀಯುತ ದಂಡಪ್ಪ ಡಾಕ್ಟರ್ ದಂಡಪ್ಪ ಬಿರಾದರ್ ಸರ್ ಅವರು ಅವರಿಗೆ ನಾನು ಮತ್ತೊಮ್ಮೆ ಇಲ್ಲಿ ನಾನು ಹೃದಯಪೂರ್ವಕ ನನ್ನ ವೈಯಕ್ತಿಕವಾಗಿ ಶಾಲೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಅದೇ ರೀತಿಯಾಗಿ ಸರ್ ಅವರು ತಮ್ಮ ಆ ವೃತ್ತಿ ವೃತ್ತಿ ಜೀವನ ಜೊತೆಗೆ ತಮ್ಮ ಒಂದು ಜೀವನದ ಬಗ್ಗೆನೂ ಹೇಳಿದ್ದಾರೆ. ಅದು ನಾವು ಕೂಡ ಕೇಳಿದ್ದೇವೆ. ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಸರ್ ಅವ್ರು ಹೇಳ್ದಂಗೆ ಅವರು ಒಂದು ಬಡತನದಿಂದ ಬಂದಿದ್ರು. ಅವರು ಅವರ ತಂದೆಯ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿಯನ್ನು ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಅವರ ಒಂದು ಬಾಲ್ಯವನ್ನು ಅವರು ಮರ್ತಿಲ್ಲ. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳನ್ನು ಇದ್ರ ಮಾದರಿಯಾಗಿ ತಗೊಳ್ಬೇಕು. ನೀವು ಯಾವ ಒಂದು ನಿಮ್ಮ ಒಂದು ಆ, ಬಾಲ್ಯವನ್ನು ತಾವು ಹಿಂದಿನ ಒಂದು ನಮ್ಮ ಆ ಇದು ಏನು ಕಷ್ಟ ಕಾರ್ಪಣ್ಯಗಳಿರ್ತವೆ, ನಮ್ಮ ತಂದೆ ತಾಯಿಯವರ ಒಂದು ಆ, ಪ್ರೋತ್ಸಾಹ ನಿಮ್ಗೆ ಏನಿದೆ, ಕಲೀರಿ ಮಾಡ್ರಿ ಅಂತಕ್ಕಂಥದ್ದು, ಅದನ್ನ ತಾವ್ಯಾರೂ ಮರಿಬಾರದು. ಅದನ್ನ ಏನಪ್ಪಾ ಅಂದ್ರೆ ತಾವು ಸಕಾರಾತ್ಮಕವಾಗಿ ತೆಗೆದುಕೊಂಡು ನಾವು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಮಾಡಿ ಉತ್ತಮವಾದ ಅಂಕ ಪಡೆದು ತಮ್ಮ ಮನೆಯನ್ನ ತಾವು ಬೆಳಗಬೇಕು. ಅಂದಾಗ ಮಾತ್ರ ನಮ್ಮ ಪಾಲಕರಿಗಾಗಿರ್ಬೋದು, ಜೊತೆಗೆ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತು ನಮಗೂ ಕೂಡ ತಮ್ಮ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಬಹಳಷ್ಟು ಹೆಮ್ಮೆ ಉಂಟಾಗ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಹೀಗಾಗಿ ತಮಗೆ ತಾವೆಲ್ಲರೂ.
ಒಂದು ಸಲ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಹುಶಃ ಇವತ್ತು ನನಗೆ ಮಕ್ಕಳಿಗೆ ಬೆಳ್ಳಿ ಪದಕ ಕೊಡ್ತೀನಂತ ಒಂದು ಕಡೆ ಸಂತೋಷವಾದರೆ, ಅಪ್ಪಾಜಿಯವರು ನಮ್ಮ ಕುಟುಂಬವನ್ನು ಸುಮಾರು ಹತ್ತು ವರ್ಷಗಳಾಯಿತು. ಬಹುಶಃ ನಮ್ಮ ತಂದೆಯವರು ಸಾಮಾನ್ಯ ಕುಟುಂಬದಿಂದ ಬಂದವರು, ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ. ನಮ್ಮನ್ನ ಹಾಸ್ಟೆಲ್ಗೆ ಹಾಕಿದರು. ಅಷ್ಟು ಬಡತನ ಪರಿಸ್ಥಿತಿ ಇತ್ತು. ಏನೋ ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದದಿಂದ ನಾವಿವತ್ತ ಈ ಸ್ಥಾನದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ. ತಂದೆಯವರು ಒಂದು ಮಾತು ಹೇಳ್ತಾ ಇದ್ರು, ನೀ ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋಗ್ರಿ, ಒಡ ಹುಟ್ಟಿದವರನ್ನ, ಅಣ್ಣತಮ್ಮರನ್ನ, ಅಕ್ಕತಂಗಿರನ್ನ ಮರಿಬಾರದು. ಜೊತೆಗೆ ನೀ ಎಷ್ಟೇ ಗಳಿಸಿದ್ರು ಆ ಗಳಿಕೆಯಲ್ಲಿ ಇನ್ನೊಬ್ಬರಿಗೆ ದಾನದ ರೂಪದಲ್ಲಿ ಏನಾದರೂ ಕೊಡ್ರಿ ಅಂತ ಹೇಳ್ತಾ ಇದ್ರು.
ಆ ಹಿನ್ನೆಲೆಯಲ್ಲಿ ಇವತ್ತ ಬಡತನದ ಕಡುತಾಪದಿಂದ ಸಾಮಾನ್ಯ ಒಬ್ಬ ಕೂಲಿಕಾರನ ಮಗ ನಾನು. ನಾನಿವತ್ತ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಅದು ನಮ್ಮ ತಾಯಿಗಿರುವಂಥ ಪಾರ್ವತಮ್ಮ ಬಿರಾದಾರವರ ಕೃಪಾ ಆಶೀರ್ವಾದ, ಸ್ವರ್ಗದಲ್ಲಿರುವಂಥ ನಮ್ಮ ತಂದೆಯ ಆಶೀರ್ವಾದ. ನಾನು ಪ್ರತಿ ವರ್ಷ ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ, ಜೊತೆಗೆ ನಮ್ಮ ತಂದೆಯವರಾಗಿರುವಂತಹ ದಿವಂಗತ ಅಯ್ಯಪ್ಪ ಬಿರಾದರವರ ಹೆಸರಿನಲ್ಲಿ S S L C toppers ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ಮಾಡ್ತೀನಿ. ಆದರೆ ಕಳೆದ ಸಲ ನಮ್ಮ ನಿಕಟಪೂರ್ವ ಬಿ ಒ ಅಧಿಕಾರಿ ಅಂತ ಚಂದ್ರಶೇಖರ ಭಂಡಾರಿ ಅವರು ಬಂದಾಗ ಯಾರು ಎಸ್ ಎಸ್ ಎಲ್ ಸಿಯಲ್ಲಿ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸ್ತಾರೆ ಅವರಿಗೆ ಒಂದು ತೊಲೆ ಬಂಗಾರ ಅಂತ ಹೇಳಿದ್ದೆ. ಇಲ್ಲ ರೀ, ನಾನು ಒಂದು ಸಬ್ಜೆಕ್ಟ್ನಲ್ಲಿ ಆದ್ರೂ ನೂರಕ್ಕೆ ನೂರು ತಗೊಂತಂದ್ರೆ ಒಂದು ತೊಲೆ ಬೆಳ್ಳಿ ಅಂತ ಹೇಳಿದ್ದೆ. ಆ ಕಾರ್ಯಕ್ರಮ ಇವತ್ತಿದೆ. ಯಾರು ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಿರಲ್ಲ ಆ ವಿದ್ಯಾರ್ಥಿಗಳಿಗೆ ಸನ್ಮಾನ. ಬಹುಶಃ ನಮ್ಮ ಮುಖ್ಯ ಗುರುಗಳು ಬಹಳ ಯಾಕ್ರಿ ಬಿರಾದರ್ ಅವರು ಹದಿನಾಲ್ಕನೇ ತಾರೀಕು ಯಾಕಂದ್ರು, ಅಪ್ಪಾಜಿಯವರು ಕಣ್ಮಣಿ ನಮ್ಮ, ಬಹುಶಃ ಅವರ ಆಸೆಯನ್ನು ಅವರ ದಿನದಿಂದಲೇ ನಾನು ಪೂರೈಸಬೇಕೆನ್ನುವುದು ನನ್ನ ಆಸೆಯಾಗಿತ್ತು. ಬಹುಶಃ ನನ್ನ ಮನವಿಗೆ ಸಕಾರಾತ್ಮಕ ರೀತಿಯಲ್ಲಿ ಸ್ಪಂದನೆ ಮಾಡಿದಂಥ ಗೌರವಿತ ಮುಖ್ಯ ಗುರುಗಳಂತ ವೀರೇಶ್ ಅಂಗಡಿಯವರೇ, ಸ್ನೇಹಿತರು ಯಾವಾಗ ಕರೆದ್ರು ತಕ್ಷಣ ಬಂದ್ಬಿಡ್ತಾರೆ ನಮ್ಗೆ. ನಮ್ಮ ವಲಯದ ನೀಲ್ಕಂಠ ಸರ್ ಅವರೇ, ಸರಳತೆಯನ್ನು ಸದಾ ರೂಢಿಸಿಕೊಂಡಿರುವ, ನಾನು ಫೋನ್ ಮಾಡಿ ಹೇಳಿದೆ, ಏ ಆಯ್ತು ರೀ ಸರ್ ಬರ್ತಂತ ಹೇಳಿದರು. ಗೌರವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರಂತ ಖಾನಾಪುರದನವರೇ, ಮತ್ತೋರ್ವರು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೀಡ್ತಕ್ಕಂಥ ಎಸ್ ಡಿ ಎಂ ಸಿಯ ಗೌರವಿತ ಸದಸ್ಯರಂತ ವೀರೇಶ್ ಪೂಜಾರಿ ಸರ್ ಅವರೇ, ಜೊತೆಗೆ ಇವತ್ತ ಅವರ ಮಗಳಾಗಿರೋ ಪಲ್ಲವಿ ಅವರೇ, ಶ್ರೀಧರ್ ಅವರೇ ಮತ್ತು ಅವರ ತಾತನವರೇ, ಮತ್ತೊಬ್ಬ ಸ್ನೇಹಿತ, ಬಹುಶಃ ಸರ್ ಬಹಳ ಬಿಜಿ ಶೆಡ್ಯೂಲ್ ಅಲ್ಲಿ ಇರ್ತಾರ, ಏನೊಂದು ಮಾತು ಕರಿಬೇಕಂತ ನಾ ಕರೆದೆ. ಏಯ್ ಅದಂಗ್ರಿ ನಾ ಬರ್ತೀನಿ ಅಂತ ಹೇಳಿದ್ರು. ನೋಡಿ, ಹೃದಯಕ್ಕೆ ಹೃದಯ ಯಾವ ಹತ್ತಿರ ಇರ್ತವೆ, ಆ ಹೃದಯ ತಕ್ಷಣ ಸ್ಪಂದನೆ ಮಾಡ್ತವೆ. ಪರಶುರಾಮ್ ಸರ್ ಒಂದೇ ಮಾತು ಹೇಳಿದೆ, ಕರೆಕ್ಟ್ ಆಗಿ ಇವತ್ತ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಶ್ರೀಧರ್ ಅವರು ನೂರಕ್ಕೆ ನೂರು ಹಿಂದಿ ವಿಷಯದಲ್ಲಿ ತೆಗೆದು, ನಾ ಹೇಳಿದೆ ಆರು ವಿಷಯ ಇರ್ಬೋದು, ಯಾವುದೇ ವಿಷಯದಲ್ಲಿ ನೂರಕ್ಕೆ ನೂರು ತೆಗೆದುಕೊಂಡವರೇ ಕೊಡ್ತಂತೆ. ಕೇವಲ ನಾನು ಶಿಕ್ಷಕ ನನ್ನ ನನ್ನ ವಿಷಯ ಅಂತ ಅಷ್ಟೇ ಹೇಳಿಲ್ಲ ನಾನು. ಯಾಕಿದು ನಾನು ಉಡುಗ್ಮಲ್ ಖಾನಾಪುರ ಶಾಲೆಯ ಶಿಕ್ಷಕ, ಹೌದಾ? ನಾನು ಒಂದು ವಿಷಯದಲ್ಲ. ಅದಕ್ಕೆ ನಾವು ಏನಾದರೂ ಕೀರ್ತಿ ತಂದ್ರೆ ಉಡುಮಲ್ ಖಾನಾಪುರ ಶಾಲೆಗೆ ಕೀರ್ತಿ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತ ವಿಶೇಷವಾಗಿ ಶ್ರೀಧರ್ ಅವರು ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಲ್ಲ, ನಿಜವಾಗ ಅಥವಾ ಆತ್ಮೀಯವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ ನಮ್ಮ ಕನ್ನಡ ವಿಷಯ ಬಹಳ ಆಶ್ಚರ್ಯವಾದರೂ ಸತ್ಯ ಎನ್ನುವ ಹಾಗೆ ಮೊದಲನೇ ಭಾಗದಲ್ಲಿ ಪಲ್ಲವಿ ಯಶಸ್ವಿ ಆಗಲಿಲ್ಲ, ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತಗೊಳ್ಳಿಲ್ಲ. ಮತ್ತೆ ಆ ವಿದ್ಯಾರ್ಥಿ ಚಾಲೆಂಜ್ ಮಾಡಿಲ್ಲ. ಚಾಲೆಂಜ್ ಮಾಡಿ ನಾನು ಎರಡನೇ ಎಕ್ಸಾಮ್ ಕಟ್ಟಿ ನೋಡಿ, ಮೊದಲನೇ ಎಕ್ಸಾಮ್ ನಲ್ಲಿ ತೊಂಬತ್ತೆರಡು ಅಂಕ ಶೇಕಡಾವಾರು ಅಂಕಗಳನ್ನು ಗಳಿಸುವುದ್ರ ಮೂಲಕ ಸಾಲಿಗೆ ಕೀರ್ತಿ ತರುವಂತ ವಿದ್ಯಾರ್ಥಿ ಅಂದ್ರೆ ಅದು ಪಲ್ಲವಿ ಹೂಗಾರ್ ಅವರು. ಮತ್ತೆ ಮನಸ್ಸು ತಳಮಳವಾಯಿತು, ನಾನು ಯಾವ ಸಬ್ಜೆಕ್ಟ್ನಲ್ಲೂ ತೋಳಿಲ್ಲಲ್ಲ ಅಂದ್ರು. ನನ್ನ ಸಮಾಜ ವಿಜ್ಞಾನದಲ್ಲಿ, ನಮ್ಮ ಪದ್ಮಾವತಿ ನಾವು ಇರುವಂತಹ ಸಮಾಜ ವಿಜ್ಞಾನದಲ್ಲಿ ತೊಂಬತ್ತೊಂಬತ್ತು ಅಂಕಗಳ ತೋಳ್ದು. ನಾನು ಸ್ವಲ್ಪ ಇದಾಯ್ತು, ಏನ್ರಿ ಇನ್ನೊಂದು ಅಂಕರ ತಗೋಬೋದಾಗಿತ್ತಲ್ಲ ಅಂತ. ಆದರೂ ನಾವು ತೃಪ್ತಿ ಪಟ್ವಿ. ಆದ್ರೆ ಆ ವಿದ್ಯಾರ್ಥಿ ಎರಡನೇ ಎಕ್ಸಾಮ್ ಅನ್ನು ಕಟ್ಟಿಲ್ಲ. ಎಗ್ದ ಎರಡನೆಯ ಎಕ್ಸಾಮ್ ಅನ್ನ ಎಸ್ ಎಸ್ ಎಕ್ಸಾಮ್ ಅನ್ನ ಕಟ್ಟಿ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಗೆ ಕೀರ್ತನಂತ ವಿದ್ಯಾರ್ಥಿನಿ ಪಲ್ಲವಿ ಹೂಗಾರ್ ಅವರು.
ಕೊಂತ ಹೋಗ್ಬೇಕು, ಜೀರ್ಣ ಮಾಡ್ಕೊಂತ ಹೋಗ್ಬೇಕಂತ ಹೇಳ್ತಾ ನಿಜವಾಗಿಯೂ ಬಹಳ ಖುಷಿ ಅನಿಸ್ತದೆ. ಎಲ್ಲರೂ ಇನ್ನೊಮ್ಮೆ ನಮ್ಮ ಬಿರಾದರ್ ಸರ್ ಅವರಿಗೆ ಇವತ್ತು ಒಳ್ಳೆ ಅಭಿನಂದನೆ ಚಪ್ಪಾಳೆ ತಟ್ಟೋಣ ಅವ್ರಿಗೆ. ಯಾಕಂತಂದ್ರೆ ಅವರು ಉತ್ತಮವಾದಂಥ ಕಾರ್ಯ ಇನ್ನೂ ಸಮಾಜಮುಖಿ ಕಾರ್ಯ ನಡೀತಾನೆ ಇರಲಿ. ಬರೀ ಇದು ಒಂದೇ ಅಂತಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದಲೂ ಕೂಡ ಶಾಲೆಗೆ ಸಾಧ್ಯ ಆದಷ್ಟು ಸಹಾಯ ಹಸ್ತವನ್ನು ಮಾಡಿಸ್ತಾನೆ ಬಂದಿದ್ದಾರೆ. ಮೊನ್ನೆ ಮೊನ್ನೆ ನೋಡಿದ್ರೆ ನೀವೆಲ್ಲ, ಹೌದಾ? ಎಲ್ಲರಿಗೂ ನೋಟ್ ಪುಸ್ತಕಗಳನ್ನು ಕೊಡಿಸಿದ್ರು, ಒಮ್ಮೆ ಕ್ಲಿಪ್ ಬೋರ್ಡ್ ಪರೀಕ್ಷೆ ಬರೀತಕ್ಕಂಥ ಕ್ಲಿಪ್ ಬೋರ್ಡ್ ಕೊಡಿಸಿದ್ರು, ಪೆನ್ನು ಕೊಡಿಸಿದ್ರು. ಏನು ಸಿಗುತ್ತೆ ಸಾಧ್ಯ ಆದಷ್ಟು ನಮ್ಮ ಶಾಲೆಗೆ ಹಾಕೊಂತ ಬರ್ತಾ ಇದ್ದಾರೆ. ಆ ರೀತಿ ಕೆಲಸ ದೇವರು ಅವ್ರಿಗೆ ಮಾಡಿಸಲಿಕ್ಕೆ ಕೊಡ್ಲಿ, ಅವ್ರ ಮನೆತನ ಚೆನ್ನಾಗಿ ಬೆಳಗಲಿ, ಬೆಳ್ಳಿ ಯಾಕೆ ಬಂಗಾರವನ್ನೇ ಕೊಡ್ತಕ್ಕಂತಹ ದಷ್ಟು ಶಕ್ತಿ ದೇವರು ಅವ್ರಿಗೆ ಕೊಡ್ಲಿ ಅಂತ ಹೇಳ್ತಾ ಆ ಎಲ್ಲರಿಗೂ ಇನ್ನೊಮ್ಮೆ ಆ ಅಭಿನಂದನೆಗಳು ಸಲ್ಲಿಸ್ತಾ ಮಕ್ಕಳು ದೇ ಅವರಿಗೆ ಒಂದ್ಸಲ ಜೋರಾಗಿ ಅಭಿನಂದನೆ ಚಪ್ಪಾಳೆ ತರ್ತಾರ. Start, one two three. Right. ಬರೇ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.